Hi, hello, ನಮಸ್ಕಾರ, welcome to motivational channel. ನಾನು ನಿಮ್ಮ ಯಶೋಧ ಆರ್. ಈ ಇವತ್ತಿನ ಟಾಪಿಕ್ ಏನಂತ ಅಂದರೆ, ಈ ಕೋವಿಡ್ ನಿಖರವ ಭವಿಷ್ಯವನ್ನು ನುಡಿದಿರ್ತಕ್ಕಂತಹ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ನ ಕುರಿತು ಹೇಳಿರ್ತಕ್ಕಂಥ ಭವಿಷ್ಯದ ಸ್ಫೋಟಕ ಪ್ರಿಡಕ್ಷನ್ ಏನು ಅಂತ ಅಂದರೆ, ಈ ಟೂ ತೌಸಂಡ್ ಏಯ್ಟೀನಲ್ಲಿ ನುಡ್ದಿರ್ ನುಡಿದಿದ್ರು ಏನಂತ ಭವಿಷ್ಯಕಾರರು ಏನಂತ ಅಂದರೆ, ಈ ಮಹಾನ್ ಮಾರಿಯಾದಂತಹ ವೈರಸ್ನಿಂದ ನಮ್ಮ ದೇಶ ಮುಳುಗೋಗುತ್ತೆ ಅಂತ. ಅದೇ ರೀತಿ ಟೂ ತೌಸಂಡ್ ನೈನ್ಟೀನಲ್ಲಿ ನಮ್ಮ ದೇಶ ಪರಿಸ್ಥಿತಿ ಆ ರೀತಿ ಆಗೋಯ್ತು. ಸೊ ಅದೇ ಸಿಚುವೇಶನ್ ಮತ್ತೊಮ್ಮೆ ಮರುಕಳಿಸುತ್ತೆ. ಏನೇನೆಲ್ಲ ಹೇಳಿದ್ದಾರೆ, ನಮ್ಮ ದೇಶಕ್ಕೆ ಏನಾಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಯಾಕಂದರೆ ನಾನು ಇದನ್ನು ಈ ವಿಡಿಯೋನ ಟೂ ಡೇ ಟೂ ಡೇಸ್ ಬ್ಯಾಕೇ ಮಾಡಬೇಕಿತ್ತು, ಯಾಕಂದರೆ ಕಾರಣಾಂತರಗಳಿಂದ ಮಾಡಲಿಕ್ಕಾಗಲಿಲ್ಲ. ಈ ಭವಿಷ್ಯ ನುಡಿದಿರೋದಕ್ಕೂ ಈ ದೇಶದಲ್ಲಿ ಆ ಹೊಸ ವರ್ಷ ಆರಂಭ ಆಗ್ತಾ ಇರೋದಕ್ಕೂ ತುಂಬಾ ಒಂದು ಹತ್ತಿರದಲ್ಲೇ ನಮ್ಮ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಯಾಕಂದರೆ ಟೂ ಡೇಸಿಂದ ಈ ಚೀನಾದಿಂದ ಮಹಾನ್ ಡೆಡ್ಲಿ ವೈರಸ್ ಬರ್ತಾ ಇದೆ ಅನ್ನೋದು ಸುದ್ದಿ ಬರ್ತಾ ಇದೆ. ಯಾಕಂದರೆ ಸಾಕಷ್ಟು ಜನ ಆಲ್ರೆಡಿ ಸಾಯ್ತಾ ಇದ್ದಾರೆ. ನನಗೆ ಒಂದು ಅರ್ಥ ಆಗ್ತಿಲ್ಲ ಸ್ನೇಹಿತರೆ, ಚೀನಾದಿಂದನೇ ಏನಕ್ಕೆ ಬರ್ತಿದೆ ಅನ್ನೋದು ಒಂದು ತುಂಬಾ ಕ್ವಶನ್ಸ್ ನನಗೆ ಕಾಡ್ತಾ ಇದೆ. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಯಾಕಂದರೆ ನಮ್ಮ ದೇಶದ ಪರಿಸ್ಥಿತಿ, ನಮ್ಮ ದೇಶ ಏನಾಗುತ್ತೆ, ನಾವೇನಾಗ್ತೀವಿ ಅನ್ನೋದನ್ನು ತುಂಬ ಯೂಸ್ಫುಲ್ ಇನ್ಫಾರ್ಮೇಷನ್ ಇವತ್ತು ನಿಮ್ಮೊಂದಿಗೆ ತಂದಿದ್ದೀನಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, let's come dear friends. ಈ ಲಂಡನ್ ಹೊಸ ವರ್ಷದಿಂದ ಆರಂಭಗೊಂಡಿದೆ. ಈ ಲಂಡನ್ನ ಹೊರತುಪಡಿಸಿ ಎಲ್ಲ ದೇಶಗಳು ಕೂಡ ಈ ಇಂಗ್ಲಿಷ್ ಕ್ಯಾಲೆಂಡರ್ ಮುಖಾಂತರ ಈ ಹೊಸ ವರ್ಷವನ್ನು ಸಂಭ್ರಮಿಸ್ತಾ ಇದೆ. ಈ ಹೊಸ ವರ್ಷ ಈ ವರ್ಷ ಹೇಗೆಲ್ಲ ಇರುತ್ತೆ ಅನ್ನೋದು ಎಲ್ಲರ ಕುತೂಹಲ. ಈ ವರ್ಷದಲ್ಲಿ ಎಷ್ಟೆಲ್ಲ ನೆಮ್ಮದಿ ಸಂತೋಷವಾಗಿರ್ತೀವಿ ಅನ್ನೋದು ಕೆಲವರ ಪ್ರಶ್ನೆಯಾಗಿದೆ. ಸೊ ಹಾಗಾಗಿ ಈ ಹೊಸ ವರ್ಷದಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ಕೆಲವೊಂದು ಭವಿಷ್ಯಕಾರರು ಭವಿಷ್ಯವನ್ನ ನುಡಿದಿದ್ದಾರೆ. ನಾಸ್ಟ್ರಾಡಾಮಸ್, ಬಾಬಾ ವಂಗ ಮತ್ತೆ ನಿಕೋಲಾಸ್ ಇಂತಹ ಭವಿಷ್ಯಕಾರರು ನುಡಿದಿರ್ತಕ್ಕಂಥ ಭವಿಷ್ಯ ಬಹಿರಂಗವಾಗಿದೆ. ನಡುವೆ ಮೂವತ್ತೆಂಟರ ಹರೆಯದ ಈ ಭವಿಷ್ಯಕಾರ, ಲಂಡನ್ ಮೂಲದ ಭವಿಷ್ಯಕಾರ ನಿಕೋಲಾಸ್ ಹೌವಾ ಜುಲಾ ಎಂಬವನು ಸ್ಫೋಟಕವಾದಂತಹ ಭವಿಷ್ಯವೊಂದನ್ನು ನುಡಿದಿದ್ದಾನೆ. ಈ ನಿಕೋಲಸ್ ಹೇಳಿದ ಹೇಳಿರ್ತಕ್ಕಂಥ ಭವಿಷ್ಯ ಎಲ್ಲವೂ ಕೂಡ ಸುಳ್ಳಾಗಿಲ್ಲ, ಎಲ್ಲವೂ ಕೂಡ ನಿಜವಾಗಿದೆ. ಈ ಕೋವಿಡ್ ಮಹಾ ವೈರಸ್ನಿಂದ ತುಂಬ ಜನರ ಬದುಕು ನಾಶವಾಗಿದೆ, ನಾಶವಾಗುತ್ತೆ ಅನ್ನೋದನ್ನು ಟೂ ತೌಸಂಡ್ ಏಯ್ಟೀನಲ್ಲೇ ನುಡಿದಿದ್ದ. ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲೇ ಇದಕ್ಕಿಂತ ಭಯಾನಕ ಆಗಿರುತ್ತೆ ಅನ್ನೋದನ್ನು ಸ್ಫೋಟಕ ಸುದ್ದಿಯನ್ನು, ಭವಿಷ್ಯವನ್ನು ನುಡಿದಿದ್ದಾರೆ. ಎಲ್ಲೆಡೆ ಸಂಘರ್ಷಗಳು ಶುರುವಾಗಲಿದ್ದು ಮೂರನೇ ಮಹಾಯುದ್ಧಕ್ಕೆ ಕಾರಣವಾಗುತ್ತೆ ಅನ್ನೋದನ್ನ ಸ್ಫೋಟಕ ಸುದ್ದಿಯನ್ನ ನುಡಿದಿದ್ದಾನೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೆಚ್ಚಿನ ಸಂಘರ್ಷಗಳು ಈ ಧಾರ್ಮಿಕ ಕಾರಣದಿಂದಲೇ ಆಗುತ್ತೆ ಅನ್ನೋದನ್ನ ಹೇಳಿದ್ದಾನೆ. ಈ ಧಾರ್ಮಿಕ ಹಾಗೂ ರಾಷ್ಟ್ರೀಯತೆ ಕಾರಣದಿಂದಾಗಿ ಈ ಹೊಡೆದಾಟ, ಬಡೆದಾಟ, ರಾಜಕೀಯ ಕೊಲೆಗಳು, ಈ ಹಿಂಸಾಚಾರಗಳು ಎಲ್ಲವೂ ಕೂಡ ಹೆಚ್ಚಾಗಲಿವೆ ಅನ್ನೋದನ್ನ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾನೆ. ರಾಜಕೀಯದಲ್ಲಿ ಕೊಲೆಗಳಾಗಿರಬಹುದು, ಕ್ರಮೇಣ ಅತಿಕ್ರಮೇಣ ಎಲ್ಲ ಸಮಸ್ಯೆಗಳು ಹೆಚ್ಚಾಗಿ ಇವೆಲ್ಲವುಗಳಿಗಿಂತ ಈ ಮೂರನೇ ಮಹಾಯುದ್ಧಕ್ಕೆ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಕಾರಣ ಆಗುತ್ತೆ ಅಂತ ನುಡಿದಿದ್ದಾನೆ. ಮತ್ತೆ ಈ ಬಾಬಾ ವಂಗ ನಾಸ್ಟ್ರಾಡಮಸ್ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ನ ಭವಿಷ್ಯವನ್ನು ಸ್ಫೋಟಕ ಸುದ್ದಿಯನ್ನು ಏನಂತ ಹೇಳಿದ್ದಾರೆ ಅಂತ ಅಂದರೆ, ಈ ಹವಾಮಾನ ಇಲಾಖೆಯಿಂದ ಹವಾಮಾನ ರೀತಿಯಿಂದ ತುಂಬ ಮಳೆ ಪ್ರವಾಹ ಆಗುತ್ತೆ ಮತ್ತು ಸಮುದ್ರಗಳ ಮಟ್ಟ ಹೆಚ್ಚಾಗಿ ಇದರಿಂದ ಎಷ್ಟೋ ನಗರಗಳು ಕೊಚ್ಚಿ ಹೋಗುತ್ತೆ, ಮನೆ ಮಠಗಳನ್ನು ಕಳ್ಕೊಳ್ತಾರೆ, ಜ ಎಷ್ಟೋ ಜನರ ಬದುಕು ನಾಶ ಆಗುತ್ತೆ. ಈ ಹವಾಮಾನ ವೈಪರೀತ್ಯದಿಂದ ತುಂಬ ಮಳೆ ಹಾನಿ ಪ್ರವಾಹ ಆಗಿ ಮನೆ ಮಠಗಳೆಲ್ಲ ಕೊಚ್ಚೋಗ್ತವೆ ಅನ್ನೋದನ್ನು ಈ ಭವಿಷ್ಯಕಾರ ನುಡಿದಿದ್ದಾನೆ. ನಿಕೋಲಾಸ್ ಟೂ ತೌಸಂಡ್ ಏಯ್ಟೀನಲ್ಲಿ ಈ ಮಹಾ ಕೋವಿಡ್ ವೈರಸ್ನಿಂದ ಈ ದೇಶ ತುಂಬ ಸ್ತಬ್ಧವಾಗುತ್ತೆ, ಈ ದೇಶ ತುಂಬ ನಾಶ ಆಗುತ್ತೆ ಅನ್ನೋದನ್ನು ತಿಳಿಸಿದ್ದ. ಇದನ್ನು ಯಾರು ನಂಬಲಿ ನಂಬಿರಲಿಲ್ಲ. ಅದೇ ವೇಳೆ ಟೂ ತೌಸಂಡ್ ನೈನ್ಟೀನ್ ಅಂತ್ಯದ ವೇಳೆ ಈ ದೊಡ್ಡ ಮಹಾಮಾರಿ ವೈರಸ್ನಿಂದ ಇಡೀ ದೇಶವೇ ಸ್ತಬ್ಧವಾಗಿತ್ತು. ಇನ್ನು ಅಮೇರಿಕಾದಲ್ಲಿ ಕೆಲ ಸಂಘರ್ಷದ ಕುರಿತು ಈತ ಭವಿಷ್ಯವನ್ನು ಕೂಡ ನುಡಿದಿದ್ದಾನೆ. ಈ ಪೈಕಿ ಬ್ಲ್ಯಾಕ್ ಲೀವ್ಸ್ ಮ್ಯಾಟರ್ನು ಕೂಡ ಕುರಿತು ಈ ಭವಿಷ್ಯವನ್ನ ಈ ನಿಕೋಲಾಸ್ ನುಡಿದಿದ್ದಾನೆ. ಇನ್ನು ಡೊನಾಲ್ಡ್ ಟ್ರಂಪ್ ಚುನಾವಣೆಯಲ್ಲಿ ಗೆಲುವು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪ್ರಾಬಲ್ಯ, ಹೀಗೆ ಇನ್ನು ಅನೇಕ ಜ ಭವಿಷ್ಯವನ್ನ ಈ ನಿಕೋಲಾಸ್ ನುಡಿದಿದ್ದಾನೆ. ಹೀಗಾಗಿ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲೂ ಕೂಡ ಈತ ಭವಿಷ್ಯವನ್ನು ನುಡಿದಿರೋದ್ರಿಂದ ಹಲವರು ಇದು ನಿಜ ಅನ್ನೋದನ್ನು ಭಾವಿಸ್ತಾ ಇದ್ದಾರೆ. ಅದಕ್ಕೆ ಹೇಳೋದು ಸ್ನೇಹಿತರೆ, ಯಾವುದಕ್ಕೂ ಗಾಬರಿ ಆಗದೆ ಇರೋ ಮೂರು ದಿನದ ಬದುಕಲ್ಲಿ ನೆಮ್ಮದಿಯಾಗಿ ಇದ್ದಷ್ಟು ದಿನ ಖುಷಿಯಾಗಿದ್ದು ಎಲ್ರಿಗೂ ಸಹಾಯ ಮಾಡ್ತಾ ಇಲ್ಲಿಂದ ಹೋಗೋಣ ಅಂತ. ನಿಕೋಲಾಸ್ ಈ ಬಾಲ್ಯದಿಂದ ನನಗೆ ತನ್ನ ಕೆಲವೊಂದು ಶಕ್ತಿಗಳಿವೆ ಅನ್ನೋದನ್ನು ಭಾವಿಸಿದ್ದ. ಈತ ಈ ನಿಕೋಲಾಸ್ ಕೆಲ ಕಾರಣಾಂತರಗಳಿಂದ ಕೆಲವೊಂದಷ್ಟು ದಿನ ಕೋಮಾಗೆ ಜಾರಿದ್ದ. ತನ್ನ ವರ್ಷಗಳ ನಂತರ ಆ ಕೋಮಾದಿಂದ ಹೊರಗೆ ಬಂದ. ಕೋಮಾದಿಂದ ಬದುಕಿ ಬಂದ ನಂತರ ಈ ಸ್ಫೋಟಕ ಭವಿಷ್ಯವನ್ನ ನುಡ್ ನುಡಿಯತಕ್ಕಂತಹ ಈ ಸುದ್ದಿಯಲ್ಲಿ ಹೆಸರನ್ನ ಮಾಡಿದ್ದಾರೆ. ಇದು ಬಂದು ಬಡಿಯುತ್ತೆ ಮತ್ತೆ ಈ ಜಗತ್ತು ನಾಶವಾಗುತ್ತೆ ಅಂತ ಅನ್ನೋದನ್ನ ನುಡಿದಿದ್ದ. ಎಷ್ಟೋ ಜನರ ಬದುಕು ನಾಶ ಆಗುತ್ತೆ, ಹೊಟ್ಟೆಗೆ ಊಟ ಇಲ್ಲದೆ ಎಷ್ಟೋ ಜನ ನರಳ್ತಾರೆ, ಎಷ್ಟೋ ಜನ ಮರಣವನ್ನು ಹೊಂದ್ತಾರೆ ಅನ್ನೋ ಭವಿಷ್ಯವನ್ನು ನುಡಿದಿದ್ದ. ಈ ಟೂ ತೌಸಂಡ್ ಏಯ್ಟೀನಲ್ಲಿ ಯಾರೂ ಕೂಡ ನಂಬಿರಲಿಲ್ಲ. ಅದೇ ಟೂ ತೌಸಂಡ್ ನೈನ್ಟೀನ್ ಎಂಡ್ ಕೊನೆ ಅಂತ್ಯದಲ್ಲಿ ಈ ಡೆಡ್ಲಿ ವೈರಸ್ ಅನ್ನೋದು ಈ ನಮ್ಮ ದೇಶದ ಸ್ಥಿತಿಯನ್ನೇ ತುಂಬ ಚಿಂತಾಜನಕವಾಗಿಸ್ಬಿಡ್ತು. ಯಾವಾಗ ಈ ಸೀಲ್ ಡೌನ್, ಲಾಕ್ಡೌನ್, ಈ ಮರಣ ಮೃದಂಗ ಬಾರಿಸೋದಕ್ಕೆ ಶುರುವಾಯಿತೋ, ಈ ನಿಕೋಲಾಸ್ ಹೇಳಿದಂಥ ಭವಿಷ್ಯವನ್ನು ಎಲ್ಲರೂ ನಂಬೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗಾಗಿ ಈ ನಿಕೋಲಸ್ ಈ ಭವಿಷ್ಯವನ್ನು ನುಡಿ ಹಾಗಾಗಿ ಈ ನಿಕೋಲಸ್ ಈ ಭವಿಷ್ಯವನ್ನು ನುಡಿಯೋದ್ರಲ್ಲಿ ಬಹಳ ಹೆಸರನ್ನ ಮಾಡಿದ್ದಾರೆ. ಸಂಘರ್ಷ, ಪ್ರಾಕೃತಿಕ ವಿಕೋಪ, ಹೀಗೆ ಅಮೇರಿಕ ಚೀನಾ ನಡುವೆ, ದೇಶದ ನಡುವೆ ವೈಮನಸ್ಸು, ಇದೇ ರೀತಿ ತುಂಬ ಹಲವು. ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಅನ್ನೋದು ತುಂಬ ಘನಘೋರವಾಗಿ ನಮ್ಮ ದೇಶವನ್ನು ಹಾಳು ಮಾಡುತ್ತೆ ಅನ್ನೋ ಭವಿಷ್ಯವನ್ನು ಈ ನಿಕೋಲಾಸ್ ಹಾಗೆ ಇನ್ನೊಬ್ಬ ನುಡಿದಿದ್ದ ಭವಿಷ್ಯಕಾರರು ನುಡಿದಿದ್ದಾರೆ. ಈ ಭವಿಷ್ಯ ನಿಜವಾಗುತ್ತೆ ಅನ್ನೋದು ಇವಾಗ ಎಷ್ಟೋ ಮಟ್ಟಿಗೆ ರಿಯಲೈಸ್ ಆಗ್ತಾ ಇದೆ ಸ್ನೇಹಿತರೆ. ಯಾಕಂದರೆ ಈ ಟೂ ಡೇಸಿಂದ ಈ ಮಹಾನ್ ವೈರಸ್, ಈ ಡೆಡ್ಲಿ ವೈರಸ್ ಅನ್ನೋದು ಈ ಚೀನಾದಲ್ಲಿ ಕಾಡ್ತಾ ಇದೆ. ಆದಷ್ಟು ನಾವು ಸೇಫ್ಟಿಯಾಗಿದ್ದು ಯಾವುದೇ ರೀತಿ ಯಾವುದಕ್ಕೂ ಭಯ ಪಡದೆ ತುಂಬ ಸ್ಟ್ರೆಂತಾಗಿ ಟ್ರೆಸ್ ತಗೊಳ್ಳದೆ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದೊಂದಿನ ವಿಡಿಯೋದಲ್ಲಿ ಹೊಸದೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ.